ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಹಂತ ಹಂತವಾಗಿ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಹೋಗ್ತೇನೆ. ನಾನಿಲ್ಲಿ ಅರ್ಧ ಕೆಜಿ ತೊಗರಿ ಬೇಳೆನಲ್ಲಿ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಈ ಅಳತೆ ವಿಧಾನದಲ್ಲಿ ಮಾಡಿದ್ರೆ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು ಬಹಳ ರುಚಿಯಾಗಿ ಬರುತ್ತೆ. ಅರ್ಧ ಕೆಜಿ ತೊಗರಿಬೇಳೆ ಬೇಯಲಿಕ್ಕೆ ಸುಮಾರು 3 ಲೀಟರಷ್ಟು ನೀರು ಬೇಕಾಗತ್ತೆ. ನಾನಿಲ್ಲಿ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಲಿಡ್ನ ಕ್ಲೋಸ್ ಮಾಡಿ ನೀರನ್ನು ಬಿಸಿ ಆಗ್ಲಿಕ್ಕೆ ಇಡ್ತೇನೆ. ನೀರು ಬಿಸಿ ಆಗೋಷ್ಟರಲ್ಲಿ ಸುಮಾರು ತಯಾರಿ ಮಾಡ್ಕೋಬೇಕಾಗತ್ತೆ ಒಬ್ಬಟ್ಟು ಮಾಡಲಿಕ್ಕೆ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ತೊಗರಿಬೇಳೆನ ಸುಮಾರು 2 ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕೋತೀನಿ. ನೀರು ಬಿಸಿ ಆಗುವಷ್ಟರಲ್ಲಿ ಎಷ್ಟು ನೆನೆಯುತ್ತೆ ಅಷ್ಟೇ ಸಾಕಾಗುತ್ತೆ ತೊಗರಿಬೇಳೆ. ಈಗ ಒಳ್ಳೆ ನೀರನ್ನು ಹಾಕ್ಕೊಂಡು ಸುಮಾರು 2 ಬಾರಿ ನೀರಲ್ಲಿ ತೊಳ್ಕೋಬೇಕು. ನಾನಿಲ್ಲಿ ತೋರಿಸಿರೋಂತಹ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ ಒಬ್ಬಟ್ಟು ಮಾಡೋದು ಬಹಳ ಸುಲಭ. ಈಗ ನಾನು ಅರ್ಧ ಕೆ ಜಿ ತೊಗರಿಬೇಳೆಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲನ ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಆ ನಂತರ ಒಂದು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು. ಪಕ್ಕದ ಸ್ಟವ್ನಲ್ಲಿ ಇಟ್ಟು ಬೆಲ್ಲನ ಕರಗಿಸ್ಕೋತೀನಿ. ಈ ರೀತಿ ಕರಗಿಸಿ ಹಾಕೋದ್ರಿಂದ ಬೆಲ್ಲದಲ್ಲಿರುವಂತಹ ಕಲ್ಮಶನ ನಾವು ಸೋಸ್ಕೋಬೋದು. ನೀರು ಬಿಸಿ ಆಗೋಷ್ಟರಲ್ಲಿ ನಾವಿಲ್ಲಿ ಕನಕನೂ ಸಹ ಕಲಸಿ ಇಟ್ಕೋಬೋದು. ನಾನಿಲ್ಲಿ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಕಾಲು ಕೆ ಜಿಯಷ್ಟು ಚಿರೋಟಿ ರವೆನೂ ಸಹ ಹಾಕೋತಾ ಇದ್ದೀನಿ. ಅರ್ಧ ಕೆ ಜಿ ತೊಗರಿ ಬೇಳೆಗೆ ಅರ್ಧ ಕೆ ಜಿ ಬೆಲ್ಲ ಮತ್ತು ಅರ್ಧ ಕೆ ಜಿಯಷ್ಟು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ನೀವು ಬೇಕಿದ್ದರೆ ಸಂಪೂರ್ಣವಾಗಿ ಮೈದಾ ಹಿಟ್ಟನ್ನು ಹಾಕೋಬೋದು ಅಥವಾ ಚಿರೋಟಿ ರವೆನಲ್ಲೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಕಾಲು ಕೆ ಜಿ ಮೈದಾ ಮತ್ತು ಕಾಲು ಕೆ ಜಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ, ಅರ್ಧ ಚಮಚ ಪುಡಿ ಉಪ್ಪನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿ ಕಲಸೋದಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಸುಮಾರು 300 ml ಅಷ್ಟು ನೀರು ಬೇಕಾಯಿತು ನನಗೆ. ಚಿರೋಟಿ ರವೆ ಹಾಕಿರೋದ್ರಿಂದ ಚಿರೋಟಿ ರವೆ ನೆನೆಯಲಿಕ್ಕೆ ನೀರು ಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಪೂರಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕು, ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನಾದಬೇಕು. ನಾದಿದಷ್ಟು ಒಬ್ಬಟ್ಟು ಭಾಳ ಚೆನ್ನಾಗಿ ಬರುತ್ತೆ.
ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕೋಬೇಕು. ಸುಮಾರು 2ರಿಂದ 3 ಚಮಚದಷ್ಟು ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಜಾಸ್ತಿ ಅಡುಗೆ ಎಣ್ಣೆನ ಬಳಸಬಾರ್ದು ಕನಕ ಕಲಿಸ್ಲಿಕ್ಕೆ. ಸುಮಾರು 50 ಗ್ರಾಮಷ್ಟು ಅಡುಗೆ ಎಣ್ಣೆನ ಬಳಸಿದ್ದೀನಿ ಕನಕ ಕಲಿಸ್ಲಿಕ್ಕೆ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೆನೆಲಿಕ್ಕೆ ಬಿಟ್ಟರೆ ಇನ್ನೂ ಸಹ ಸ್ವಲ್ಪ ಸಾಫ್ಟ್ ಆಗುತ್ತೆ. ಈ ರೀತಿ ಕಲಿಸ್ಕೊಂಡಾದಮೇಲೆ ಸಕ್ಕರೆ ಕವರ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೋಬೇಕು ನಾವು. ಸಕ್ಕರೆ ಪಟ್ಟಣ ಕಟ್ತಾರಲ್ಲ, ಆ ಕವರ್ನ ತೊಗೋಬೇಕಾಗತ್ತೆ ಮೇಲೆ ಮುಚ್ಚಲಿಕ್ಕೆ. ಆ ಕವರ್ನ ನಾವು ಒಬ್ಬಟ್ಟು ತೊಟ್ಲಿಗೂ ಸಹ ಬಳಸ್ತೇವೆ. ಆದ್ದರಿಂದ ನಾನಿಲ್ಲಿ ಮುಂಚಿತವಾಗಿಯೇ ಒಂದು ಕವರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಮೇಲೆ ಈ ರೀತಿ ಹಾಕಿ ಆ ನಂತರ ಆ ಕವರ್ನ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಒಂದು ಲಿಡ್ನ ಮುಚ್ಚಿ ಇಡಬೇಕಾಗತ್ತೆ. ನಾವು ಬೇಳೆ ಹೂರಣ ಮಾಡೋ ಅಷ್ಟರಲ್ಲಿ ಈ ಕನಕ ಚೆನ್ನಾಗಿ ನೆಂದಿರುತ್ತೆ. ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀರು ಚೆನ್ನಾಗಿ ಕುದೀತಿದೆ. ಈ ನೀರಿಗೆ 2 ಬಾರಿ ತೊಳೆದಂತಹ ತೊಗರಿಬೇಳೆನ ಹಾಕ್ಕೋಬೇಕಾಗತ್ತೆ. ನೀರನ್ನು ಚೆನ್ನಾಗಿ ಬಸಿದು ಹಾಕ್ಕೋಬೇಕು ತೊಗರಿಬೇಳೆನ. ಬೇಳೆ ಹಾಕಿದ್ಮೇಲೆ ನೋಡ್ಕೋಬೇಕಾಗತ್ತೆ ನೀರಿನ ಪ್ರಮಾಣನ. ಅಕಸ್ಮಾತ್ ಏನಾದ್ರು ನಿಮಗೇನಾದ್ರು ಕಮ್ಮಿ ಇದೆ ಅಂತ ಅನಿಸಿದ್ರೆ ಬಿಸಿನೀರನ್ನು ಸಹ ಹಾಕ್ಕೋಬೋದು. ಈಗ ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಸ್ಟವ್ ಹೈ ಫ್ಲೇಮ್ನಲ್ಲೇ ಇರಬೇಕು. ಒಮ್ಮೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲಿಡ್ನ ಕ್ಲೋಸ್ ಮಾಡಬಾರ್ದು. ಲಿಡ್ನ ಕ್ಲೋಸ್ ಮಾಡಿದ್ರೆ ಉಕ್ಕೋಗುತ್ತೆ. ಈ ರೀತಿ ಬೇಳೆನ ಕುದಿಸ್ಕೋಬೇಕಾದ್ರೆ ಈ ರೀತಿಯಾದಂತಹ ನೊರೆ ಬರುತ್ತೆ. ಈ ನೊರೆನ ತೆಗೆದು ನಾವು ಆಚೆ ಚೆಲ್ಲಬೇಕಾಗತ್ತೆ. ಈ ನೊರೆನ ತೆಗೆಯೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂತಾರೆ. ಈ ರೀತಿ ನೊರೆನ ತೆಗಿಬೇಕು. ತೊಗರಿಬೇಳೆ ಬೇಯೋಷ್ಟರಲ್ಲಿ ಇನ್ನೂ ಸುಮಾರು ತಯಾರಿ ಮಾಡ್ಕೋಬೇಕಾಗತ್ತೆ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು ಮಾಡಲಿಕ್ಕೆ. ತೊಗರಿಬೇಳೆ ಬೇಯೋಷ್ಟರಲ್ಲಿ 3 ತೆಂಗಿನಕಾಯಿ ಹೋಳನ್ನ ತುರಿದಿಟ್ಕೋಬೇಕು. ಆ ನಂತರ 2 ಈರುಳ್ಳಿ ಮತ್ತು 3 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೋಬೇಕಾಗತ್ತೆ. ತೊಗರಿಬೇಳೆ ಸ್ವಲ್ಪ ಚೆನ್ನಾಗಿ ಅರಳಬೇಕು, ಅಲ್ಲಿವರೆಗೂ ಸಹ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಏನಾದರೂ ಮಧ್ಯದಲ್ಲೇ ನಾವೇನಾದ್ರು ತೊಗರಿಬೇಳೆನ ಬಸ್ಕೊಂಡ್ರೆ ಆ ನಂತರ ಹೂರಣ ಬೇಯಿಸ್ತೀವಲ್ಲ, ಆಗ ತುಂಬಾ ಸಾಫ್ಟ್ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಹೂರಣ ಆಗೋಗುತ್ತೆ. ಆದ್ದರಿಂದ ಬೇಳೆ ಹರಳೋವರೆಗೂ ಸಹ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ತೊಗರಿಬೇಳೆನ. ಒಂದು ತೊಗರಿಬೇಳೆನ ಇಸ್ಕೊಂಡು ನೋಡಿದ್ರೆ ಅದು ಸಾಫ್ಟಾಗಿರಬೇಕು, ಅಲ್ಲಿವರೆಗೂ ಸಹ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ತೊಗರಿಬೇಳೆ ಬೆಂದಿದೆ, ಅದನ್ನು ನಾನಿಲ್ಲಿ ಬಸ್ಕೋತಾ ಇದ್ದೀನಿ. ಈ ರೀತಿಯಾದಂಥ ಪಾತ್ರೆಗೆ ಹಾಕ್ಕೊಂಡು ಈ ರೀತಿ ಜಾಲರಿ ಸಹಾಯದಿಂದ ತೊಗರಿಬೇಳೆ ಎತ್ತಾಕೊಂಡು ನಾವು ನೀರನ್ನು ಬಸ್ಕೊಂಡ್ರೆ ಬಹಳ ಈಸಿ ಆಗುತ್ತೆ. ಈಗ ಕಟ್ಟನ್ನೆಲ್ಲ ಬಸ್ಕೋತಾ ಇದ್ದೀನಿ ನಾನು. ಬೇಳೆನ ಬಸ್ತಾ ಆದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸುಮಾರು 5ರಿಂದ 10 ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಬೇಳೆ ತುಂಬಾ ಸಾಫ್ಟ್ ಆಗುತ್ತೆ, ಹೂರಣ ಭಾಳ ಚೆನ್ನಾಗಿ ಬರುತ್ತೆ, ಬೇಳೆ ತುಂಬಾ ಚೆನ್ನಾಗಿ ಹರಳುತ್ತೆ ಕೂಡ. ಬೇಳೆ ಹರಳೋ ಅಷ್ಟರಲ್ಲಿ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ಪಾತ್ರೆಗೇ ಕರಗಿಸಿರೋ ಅಂತಹ ಬೆಲ್ಲನ ಹಾಕೋತಾ ಇದ್ದೀನಿ ಇಲ್ಲಿ. ಈ ರೀತಿ ಬೆಲ್ಲನ ಸೋಸ್ಕೋಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ಬೆಲ್ಲದಲ್ಲಿ ಏನಾದರೂ ಸ್ವಲ್ಪ ಕಸ ಅಥವಾ ಕಲ್ಲೇನಾದರೂ ಇತ್ತು ಅಂದರೆ ಈ ರೀತಿಯಾಗಿ ಫಿಲ್ಟ್ರ್ ಆಗುತ್ತೆ. ಆದ್ದರಿಂದ ಆದಷ್ಟು ಬೆಲ್ಲನ ಕರಗಿಸೇ ಹಾಕೋಬೇಕಾಗತ್ತೆ ನಾವು. ಈಗ ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ನಾನು ಹೇಳಿದ್ನಲ್ಲ, 3 ಹೋಳಷ್ಟು ತೆಂಗಿನಕಾಯಿ ತುರಿನ ನಾನು ಇಲ್ಲಿ ತುರಿದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. 3 ಹೋಳು ಅಂದರೆ ಒಂದು ಫುಲ್ಲು ತೆಂಗಿನಕಾಯಿ ಮತ್ತು ಅರ್ಧ ತೆಂಗಿನಕಾಯಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಳೆ ಆಲ್ರೆಡಿ ಬೆಂದಿರೋದ್ರಿಂದ ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನಾನು ಸುಮಾರು ಒಂದು ಲೋಟದಷ್ಟು ನೀರನ್ನು ಬೆಲ್ಲ ಕರಗಲಿಕ್ಕೆ ಹಾಕಿದ್ದೆ. ಆ ನೀರು ಸಹ ಇಲ್ಲಿ ಸ್ವಲ್ಪ ಹಿಂಗಬೇಕು, ಆದ್ದರಿಂದ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಹೂರ್ಣನ ನಾವು ಕುದಿಸಿ ಮಾಡಿದ್ರೆ ಸುಮಾರು ದಿನಗಳ ಕಾಲ ಬೇಳೆ ಒಬ್ಬಟ್ಟನ್ನ ನಾವು ಸ್ಟೋರ್ ಮಾಡ್ಕೋಬೋದು. ಈಗ ಸೋಸಿರೋ ಅಂಥ ತೊಗರಿಬೇಳೆನೂ ಸಹ ಹಾಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಬೆಲ್ಲದ ಪಾಕದಲ್ಲಿ ತೆಂಗಿನಕಾಯಿ ತುರಿ ಮತ್ತು ತೊಗರಿಬೇಳೆನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಮಾಡೋವಂಥ ಒಬ್ಬಟ್ಟಿನ ರುಚಿನೇ ಬೇರೆ. ಈಗ ಚೆನ್ನಾಗಿ ಕುದೀತಿದೆ. ಈಗ ಸುಮಾರು 1.5 ಚಮಚದಷ್ಟು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ ಇಲ್ಲಿ. 1.5 ಚಮಚದಷ್ಟು ಏಲಕ್ಕಿ ಪುಡಿ ಆದರೆ ಸಾಕಾಗುತ್ತೆ. ಏಲಕ್ಕಿ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಟು ಆ ನಂತರ ಗ್ರೈಂಡರ್ ಅಥವಾ ಮಿಕ್ಸಿ ಜಾರ್ನಲ್ಲಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ತಣ್ಣಗಾಗೋಷ್ಟರಲ್ಲಿ ಒಬ್ಬಟ್ಟಿನ ಸಾರಿಗೆ ಬೇಕಾಗಿರುವಂತಹ ಕೆಲವು ಸಾಮಗ್ರಿಗಳನ್ನ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಸ್ಟವ್ ಹೈ ಫ್ಲೇಮ್ನಲ್ಲಿ ಒಂದು ಬಾಣಲಿಗೆ ಸುಮಾರು 50 ಗ್ರಾಮಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಎಣ್ಣೆ ಬಿಸಿ ಆದಮೇಲೆ 2 ಈರುಳ್ಳಿನ ಈ ರೀತಿಯಾಗಿ ಹಚ್ಚಿ ಹಾಕೋಬೇಕು. ಆ ನಂತರ 3 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ ಇಲ್ಲಿ.
ಸಿಪ್ಪೆ ಸಮೇತ ಹಾಕಿದ್ರೆ ಮಕ್ಳಿಗೇನಾದ್ರು ಆ ಸಿಪ್ಪೆ ಸಿಕ್ತು ಅಂದರೆ ತಿನ್ಲಿಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಆದ್ದರಿಂದ ನಾನು ಇಲ್ಲಿ ಸಿಪ್ಪೆ ತೆಗೆದು ಹಾಕೋತೀನಿ. ಮಿಕ್ಸಿನಲ್ಲಿ ನಾವು ನುಣ್ಣಗೆ ರುಬ್ಕೋಬೋದು, ಆದರೆ ಅಷ್ಟು ನುಣ್ಣಗಾಗೋದಿಲ್ಲ. ಆ ಬೆಳ್ಳುಳ್ಳಿ ಸಿಪ್ಪೆ ಸ್ವಲ್ಪ ಸ್ವಲ್ಪ ಹಾಗೇ ಇರುತ್ತೆ. ಆದ್ದರಿಂದ ನಾನಿಲ್ಲಿ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ 1 ಚಮಚದಷ್ಟು ಜೀರಿಗೆ, ಸುಮಾರು 10ರಿಂದ 12 ಗುಂಟೂರು ಒಣಮೆಣಸಿನಕಾಯಿ, ಹಾಗೆ 7ರಿಂದ 8 ಬ್ಯಾಡಗಿ ಮೆಣಸಿನಕಾಯಿನೂ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ಹುರಿದ್ಕೊಂಡಿರುವಂತಹ ಸಾಮಗ್ರಿಗಳನ್ನೆಲ್ಲ ತಣ್ಣಗಾಗ್ಲಿಕ್ಕೆ ಬಿಟ್ಟು ಆ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಈ ಮಿಶ್ರಣದ ಜೊತೆಗೆ ನೆನೆಸಿರೋ ಅಂತಹ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಸಹ ಹಾಕೋತಾ ಇದ್ದೀನಿ ಇಲ್ಲಿ. ನೀವೇನಾದರೂ ಹುಳಿ ತಿನ್ನಲಿಕ್ಕೆ ಇಷ್ಟಪಡ್ತು ಅನ್ನೋದಾದರೆ ಇನ್ನೂ ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಹಾಕೋಬೋದು. ಇಷ್ಟು ಸಾಕಾಗುತ್ತೆ ಹುಣಸೆ ಹಣ್ಣು. ಹಾಗೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಆ ನಂತರ 3 ಚಮಚದಷ್ಟು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ ಇಲ್ಲಿ. ಸಾಂಬಾರು ಪುಡಿ ಅಂದರೆ ತರಕಾರಿ ಸಾರಿಗೆ ಹಾಕ್ತೀವಲ್ಲ, ಆ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಹೂರಣನೂ ಸಹ ಹಾಕೋತಾ ಇದ್ದೀನಿ. ಸುಮಾರು 1 ಸೌಟಷ್ಟು ಹೂರಣನ ಹಾಕೋಬೇಕಿಲ್ಲಿ. ಅಕಸ್ಮಾತ್ ಬೇಳೆ ಕಟ್ಟೇನಾದ್ರು ಜಾಸ್ತಿ ಇತ್ತು ಅಂದರೆ ಬೇಳೆ ಕಟ್ಟನ್ನು ಸಹ ಹಾಕೋಬೋದು ರುಬ್ಲಿಕ್ಕೆ. ನಾನಿಲ್ಲಿ ನೀರನ್ನು ಬಳಸ್ತಾ ಇದ್ದೀನಿ. ಈಗ ರುಬ್ಕೊಂಡು ಆಗಿದೆ ನುಣ್ಣಗೆ. ಈಗ ಸಾರನ್ನ ಒಗ್ಗರಣೆ ಹಾಕೋಬೇಕು. ಬೇಳೆ ಬೇಯಿಸಿರ್ತೀವಲ್ಲ, ಅದೇ ಪಾತ್ರೆನ ತೊಳೆದು ಆ ಪಾತ್ರೆಗೇ ಒಬ್ಬಟ್ಟಿನ ಸಾರನ್ನು ಸಹ ಮಾಡ್ಕೋಬೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಆದ್ದರಿಂದ ನಾನಿಲ್ಲಿ 50 ಗ್ರಾಮಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ ಮತ್ತು ಸುಮಾರು 3ರಿಂದ 4 ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ಇಲ್ಲಿ. ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ಸಹ ಹಾಕಬೇಕು. ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ ಫ್ಲೇವರ್ ಭಾಳ ಚೆನ್ನಾಗಿರುತ್ತೆ. ಸುಮಾರು 10 ಎಸಳು ಬೆಳ್ಳುಳ್ಳಿನ ನಾನಿಲ್ಲಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಈ ರೀತಿಯಾಗಿ ಬಾಡಿಸ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ ಒಗ್ಗರಣೆ ಹಾಕಬೇಕಾದ್ರೆ. ಈಗ ರುಬ್ಬಿರೋ ಅಂತಹ ಮಿಶ್ರಣನ ಹಾಕೋಬೇಕು. ಮಿಕ್ಸಿ ಜಾರಲ್ಲಿ ರುಬ್ಬಿರೋಂತಹ ಸುಮಾರು ಮಿಶ್ರಣ ಇರುತ್ತೆ, ಅದಕ್ಕೂ ಸಹ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಸಹ ಹಾಕೋಬೇಕು. ಬೇಳೆ ಕಟ್ಟಿರುತ್ತಲ್ಲ, ಅದನ್ನು ಸಹ ಹಾಕೋಬೇಕು. ಬೇಳೆ ಕಟ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಕೊಡ್ಬೇಕಾಗತ್ತೆ. ನೋಡ್ಕೋಬೇಕಾಗತ್ತೆ ಸಾರಿನ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ಒಬ್ಬಟ್ಟಿನ ಸಾರು ಯಾವಾಗಲೂ ಸ್ವಲ್ಪ ತೆಳ್ಳಗಿದ್ರೇ ಭಾಳ ಚೆನ್ನಾಗಿರುತ್ತೆ. ನೀರಿನ ಅವಶ್ಯಕತೆ ಇತ್ತು ಅಂದರೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ.
ಈ ರೀತಿ ಸಾರಿನ ಸೌಟಲ್ಲಿ ನೋಡ್ಕೋಬೇಕು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ಸುಮಾರು 2.5 ಚಮಚದಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕಿ ಆ ನಂತರ ರುಚಿ ನೋಡಿ ಬೇಕಿದ್ರೆ ಹಾಕೋಬೋದು. ಈ ರೀತಿ ಚೆನ್ನಾಗಿ ಕುದಿ ಬಂದಾದಮೇಲೆ ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಟರೆ ಅಷ್ಟು ಚೆನ್ನಾಗಿ ಕುದಿಯೋದಿಲ್ಲ, ಫ್ಲೇವರು ಸಹ ಅಷ್ಟು ಚೆನ್ನಾಗಿರೋದಿಲ್ಲ. ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಟು ಸಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದಾದಮೇಲೆ ಸಣ್ಣದಾಗಿ ಹಚ್ಚಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಒಬ್ಬಟ್ಟಿನ ಸಾರು ಸವಿಯಲು ಸಿದ್ಧ ಆಗುತ್ತೆ. ಮೆತ್ತಗಿರೋ ಅಂತಹ ಮತ್ತು ಬಿಸಿಯಾಗಿರುವಂತಹ ಅನ್ನದ ಜೊತೆಗೆ ಒಬ್ಬಟ್ಟಿನ ಸಾರು ಹಾಕ್ಕೊಂಡು ತಿಂತಾದರೆ ಅದರ ರುಚಿನೇ ಬೇರೆ. ಈ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರನ್ನ ಮಾಡೋದಕ್ಕೆ ನಾನು ಹೇಳ್ಕೊಟ್ಟಿದ್ದು ನನ್ನ ತಾಯಿ. ಅವರು ಭಾಳ ಚೆನ್ನಾಗಿ ಮಾಡ್ತಾರೆ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು. ನಾನು ಅವ್ರ ನೋಡೇ ಕಲ್ತಿದ್ದು, ಬಹಳ ಚೆನ್ನಾಗಿರುತ್ತೆ. ಒಬ್ಬಟ್ಟಿನ ಸಾರು ತಯಾರಾಗೋಷ್ಟರಲ್ಲಿ ಹೂರ್ಣನ ನಾವು ಗ್ರೈಂಡರಲ್ಲಿ ರುಬ್ಬಿಟ್ಕೋಬೋದು. ಈಗ ಕನಕ ಚೆನ್ನಾಗಿ ನೆಂದಿದೆ. ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕಾಗುತ್ತೆ ಕನಕ. ನಾನು ಒಬ್ಬಟ್ಟನ್ನ ತೊಟ್ಟಲಿಕ್ಕೆ ಇಲ್ಲಿ ಒಬ್ಬಟ್ಟಿನ ಕವರ್ನ ಉಪಯೋಗಿಸಿದ್ದೀನಿ. ನಿಮಗೇನಾದರೂ ಬಾಳೆ ಎಲೆ ಸಿಕ್ತು ಅಂದರೆ ಬಾಳೆ ಎಲೆನೂ ಸಹ ತೊಟ್ಟಿ ಹಾಕ್ಕೋಬೋದು. ಈ ಸೈಜಲ್ಲಿದ್ದರೆ ಸಾಕಾಗುತ್ತೆ ಕನಕ. ಇದರ ಎರಡರಷ್ಟು ನಾವು ಹೂರ್ಣನ ತಗೋಬೋದು. ಈಗ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ ಹೂರ್ಣನ. ಈ ರೀತಿ ಉಂಡೆ ಮಾಡ್ಕೋಬೇಕಾಗತ್ತೆ. ತಣ್ಣಗಾದ್ಮೇಲೆ ಹೂರ್ಣ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಇಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಒಬ್ಬಟ್ಟು ತೊಟ್ಟ ಕವರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ. 2-3 ಒಬ್ಬಟ್ಟನ್ನ ಮಾಡೋವರೆಗೂ ಸ್ವಲ್ಪ ಕೈ ಪಳಗಿರೋದಿಲ್ಲ. ಆನಂತರ ಕೈ ಚೆನ್ನಾಗಿ ಪಳಗುತ್ತೆ, ಒಬ್ಬಟ್ಟು ಭಾಳ ಚೆನ್ನಾಗಿ ಬರುತ್ತೆ. ಈ ರೀತಿ ತಟ್ಕೋಬೇಕಾಗತ್ತೆ ಕನಕನ. ಆ ನಂತರ ಹೂರ್ಣನ ಇಟ್ಕೋಬೇಕು. ಈ ರೀತಿ ಮಡ್ಚ್ಕೋಬೇಕಾಗತ್ತೆ ಕನಕನ ಹೂರ್ಣಕ್ಕೆ. ನಾನಿಲ್ಲಿ ಒಬ್ಬಟ್ಟು ತೊಟ್ಟೋದು ಯಾವ ರೀತಿ ಅಂತ ಬಹಳ ಸರಳ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಉಂಡೆ ಕಟ್ಟಾದಮೇಲೆ ಹಸ್ತಕ್ಕೆ ಈ ರೀತಿ ಹಾಕಬೇಕು ಉಲ್ಟ. ಆ ನಂತರ ಈ ರೀತಿ ಒಬ್ಬಟ್ಟನ್ನ ಪೇಪರ್ ಮೇಲೆ ಹಾಕ್ಕೊಂಡು ತಟ್ಕೋಬೇಕಾಗತ್ತೆ. ಕನಕ ನೆನೆಲಿಕ್ಕೆ ಅಂತ ಒಂದು ಪ್ಲಾಸ್ಟಿಕ್ ಕವರ್ನ ಅದ್ರ ಮೇಲೆ ಹಾಕಿದ್ದೆ, ಸಕ್ಕರೆ ಕವರ್ನ. ಆ ಕವರ್ನ ನಾನಿಲ್ಲಿ ಮೇಲೆ ಹಾಕ್ಕೊಂಡು ತಟ್ಟಲಿಕ್ಕೆ ಉಪಯೋಗಿಸ್ತೇನೆ. ಈ ರೀತಿ ಕವರ್ ಹಾಕ್ಕೊಂಡು ಇನ್ನೂ ಸ್ವಲ್ಪ ತೆಳ್ಳಗೆ ತಟ್ಕೋಬೋದು ನಾವು. ಭಾಳ ಈಸಿ ಆಗುತ್ತೆ ಕವರ್ ಹಾಕಿದ್ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಲಿಕ್ಕೆ. ನಾನಿಲ್ಲಿ ಒಬ್ಬಟ್ಟನ್ನ ಬೇಯಿಸೋದಕ್ಕೆ ಕಬ್ಬಿಣದ ಹೆಂಚನ್ನು ಬಳಸಿದ್ದೇನೆ. ಕಬ್ಬಿಣದ ಹೆಂಚಲ್ಲಿ ಮಾಡುವಂತಹ ಒಬ್ಬಟ್ಟಿನ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಕಬ್ಬಿಣದ ಹೆಂಚನ್ನ ಉಪಯೋಗಿಸಿದ್ದೀನಿ. ಈ ಒಬ್ಬಟ್ಟು ತೊಟ್ಕೊಳ್ಳೋ ಅಷ್ಟರಲ್ಲಿ ಹೆಂಚು ಚೆನ್ನಾಗಿ ಬಿಸಿ ಆಗಿರುತ್ತೆ.
ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ತಟ್ಕೋಬೋದು. ಈಗ ಹೆಂಚು ಚೆನ್ನಾಗಿ ಬಿಸಿ ಆಗಿದೆ. ತಟ್ಕೊಂಡಿರುವಂತಹ ಒಬ್ಬಟ್ಟನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಬಹಳ ಸುಲಭ ಆಗುತ್ತೆ ಒಬ್ಬಟ್ಟಿನ ಕವರ್ ಬಳಸೋದ್ರಿಂದ ಒಬ್ಬಟ್ಟು ತಟ್ಟಲಿಕ್ಕೆ. ಈಗ ನಿಧಾನಕ್ಕೆ ತೆಗಿಬೇಕಾಗತ್ತೆ ಶೀಟ್ನ. ಸ್ಟಾರ್ಟಿಂಗ್ 1-2 ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆನಂತರ ಬಹಳ ಸುಲಭ ಆಗುತ್ತೆ ಒಬ್ಬಟ್ಟು ಮಾಡಲಿಕ್ಕೆ. ಒಬ್ಬಟ್ಟನ್ನ ಕೆಲವೊಬ್ಬರು ಕಾಯಿ ಹಾಲು ಜೊತೆ ತಿಂತಾರೆ, ಅಥವಾ ತುಪ್ಪದ ಜೊತೆ ತಿಂತಾರೆ, ಅಥವಾ ಹಾಲಿನ ಜೊತೆನೂ ಸಹ ತಿಂತಾರೆ. ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಸಹ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೆಂದಿರುವಂತಹ ಒಬ್ಬಟ್ಟನ್ನ ಒಂದು ತಟ್ಟೆಗೆ ಹಾಕಿ ಸಂಪೂರ್ಣವಾಗಿ ತಣ್ಣಗಾದ್ಮೇಲೆ ಆ ನಂತರ ಫೋಲ್ಡ್ ಮಾಡಿ ಒಂದು ತಟ್ಟೆನಲ್ಲಿ ನಾವು ಜೋಡಿಸಿಟ್ಕೋಬೋದು. ಈ ರೀತಿ ಮಾಡೋದ್ರಿಂದ ಒಬ್ಬಟ್ಟು ಬೇಗ ಕೆಡೋದಿಲ್ಲ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಒಬ್ಬಟ್ಟನ್ನು ಮನೆಯಲ್ಲಿ ನಾವು ತಯಾರಿಸ್ಬೋದು ಅಂತ ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರನ್ನ. ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರು ಸವಿಯಲು ಸಿದ್ಧ ಆಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ರೆಸಿಪಿ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.